ಮಮ್ತಾಜ್ 55 ವರ್ಷ ಪ್ರಾಯದ ಮಹಿಳೆ. ಅಪಘಾತವೊಂದರಲ್ಲಿ ತನ್ನ ಬಲಗೈ, ಮೊಣಕೈ, ಎಡಗೈ, ಮುಂಗೈಗಳನ್ನ ಕಳೆದುಕೊಂಡು ಜೀವನವೇ ಇಲ್ಲಿಗೆ ಮುಗೀತು ಅಂತ ನಿತ್ಯ ಕಣ್ಣೀರು ಹಾಕ್ತಿದ್ಲು. ಭವಿಷ್ಯದ ಬಗ್ಗೆ ಚಿಂತಿಸುತ್ತಾ ನಿತ್ಯ ದಿನ ದೂಡ್ತಿದ್ದ ಮಮ್ತಾಜ್ ಬಾಳಲ್ಲಿ ಬಳ್ಳಾರಿಯ ವಿಮ್ಸ್ ಆಸ್ಪತ್ರೆ ಹೊಸ ಚೈತನ್ಯ ತುಂಬಿದೆ. ಈ ಸಮಾಜದಲ್ಲಿ ನಾನೂ ಎಲ್ಲರಂತೆ ಬದುಕಬಲ್ಲೆ ಅಂತ ಆತ್ಮವಿಶ್ವಾಸವನ್ನ ತುಂಬಿದೆ. ನೊಂದ ಮಹಿಳೆಯ ಬಾಳಿಗೆ ಬೆಳಕಾಯಿತು ಬಳ್ಳಾರಿಯ ವಿಮ್ಸ್ ಆಸ್ಪತ್ರೆ. ಮಮ್ತಾಜ್ಗೆ ಡಾಕ್ಟರ್ ಶ್ರೀನಿವಾಸ್ ಮತ್ತು ತಂಡ ಕೇವಲ 3 ಗಂಟೆಯಲ್ಲಿ ಯಶಸ್ವಿ ಚಿಕಿತ್ಸೆ ನೀಡಿದ್ದಾರೆ. ಇದು ಐತಿಹಾಸಿಕ ಚಿಕಿತ್ಸೆ ಕೂಡ ಹೌದು. ಎಲ್ಬೋ ರಿಪ್ಲೇಸ್ಮೆಂಟ್ ಆರ್ಥೋಪ್ಲಾಸ್ಟೈ ಚಿಕಿತ್ಸೆಯನ್ನ ಆಸ್ಪತ್ರೆಯ ವತಿಯಿಂದಲೇ ಆಯುಷ್ಮಾನ್ ಭಾರತ ಆರೋಗ್ಯ ಕರ್ನಾಟಕ ಯೋಜನೆಯಿಂದ ಚಿಕಿತ್ಸೆಯನ್ನ ನೀಡಿದ್ದಾರೆ. ಇನ್ನು ಈ ಯಶಸ್ವಿ ಚಿಕಿತ್ಸೆಯ ಬಗ್ಗೆ ವಿಮ್ಸ್ ಆಸ್ಪತ್ರೆಯ ವೈದ್ಯಕೀಯ ಅಧೀಕ್ಷಕರು ಹೇಳಿದ್ದು ಹೀಗೆ.
ಪೇಷಂಟ್ಗೆ ಮೊಳಕಾಲ್ಮೂರಲ್ಲಿ ಆಕ್ಸಿಡೆಂಟ್ ಆಗುತ್ತೆ. ಆಕ್ಸಿಡೆಂಟ್ ಆದಾಗ ಇಲ್ಲಿ ಎಲುಬು ಮುರಿದಿರುತ್ತೆ. ಅದು ಎಲುಬು ಕಾಂಪೌಂಡ್ ಫ್ರ್ಯಾಕ್ಚರ್, ಅದು ಪೀಸ್ ಪೀಸ್ ಆಗಿದೆ. ಅದನ್ನು ಮಾಮೂಲಾಗಿ ಜೋಡಣೆ ಆಗಿಲ್ಲ ಅದು. ಸೊ ಹಾಗಾಗಿ ಇದನ್ನು ಕೃತಕವಾಗಿ ರೀಪ್ಲೇಸ್ಮೆಂಟ್ ಮಾಡಿ ಎಲ್ಬೋ ರೀಪ್ಲೇಸ್ಮೆಂಟ್ ಆಪರೇಷನ್ ಅಂತ ಅದನ್ನು ಮಾಡಿರ್ತಾರೆ. ಅದು ಮಾಡಿದ ಮೊದಲನೇ ಉದ್ದೇಶ ಏನಂದರೆ ಮೂಮೆಂಟ್ ಇಮಿಡಿಯೇಟ್ ಆಗಿ ಸ್ಟಾರ್ಟ್ ಆಗುತ್ತೆ. ಈಗ ಆರಾಮಾಗಿ ಪೇಷಂಟ್ ಊಟ ಮಾಡ್ಬೋದು.
ಇದು ನಾರ್ತ್ ಕರ್ನಾಟಕದಲ್ಲಿ ಫಸ್ಟ್ ಟೈಮ್, not only ನಮ್ಮ ವಿಮ್ಸಲ್ಲಿ, ಸೊ ನಮ್ಮ ಎಂಟೈರ್ ನಾರ್ತ್ ಕರ್ನಾಟಕ, ಅದು ಗೌರ್ಮೆಂಟ್ ಹಾಸ್ಪಿಟಲ್. ಆಮೇಲೆ ಸ್ಟೇಟಿಗೆ first time under this scheme total ಫ್ರೀಯಾಗಿ ಮಾಡಿರೋದು. ಸೊ ಬೇರೆ ಬೇರೆ ಥರ ಬೇರೆ ಬೇರೆ ಮಾಡಿದ್ದಾರೆ, ಅದಕ್ಕೆ ಆಲ್ಮೋಸ್ಟ್ 2ರಿಂದ 3 ಲಕ್ಷ ಆಗುತ್ತೆ. ಸೊ ನಾವು ಈಗ ಅವಳು ಯಾವುದೇ ಒಂದು ತೊಂದರೆ ಇಲ್ಲ ಅಂತೆ ಅವಳು ತನ್ನ ರೊಟೀನ್ ಆ್ಯಕ್ಟಿವಿಟೀಸ್ನ ದಿನಾಲೂ ಮಾಡ್ಬೋದು ಅವಳು.
ಅವರು ದುರ್ಗಕ್ಕೆ ಹೋದ್ರು. ದುರ್ಗದಾಗೆ ಇದು ಮಾಡಿಸಿದ್ರು, ಬಿಟ್ಬಿಟ್ರು. ಮನೆಗೆ ತಂದ ಈಗ ಹೋಗ್ಬಿಟ್ರು. ಮತ್ತೆ ನಮ್ಮ ಅಳಿಯ ಮಗ ಸೇರ್ಕೊಂಡು ಇಲ್ಲಿ ಕರ್ಕೊಂಡು ಬಂದರು. ಇಲ್ಲಿ ಕರ್ಕೊಂಡು ಬಂದ್ಮೇಲೆ ನನಗೆ ಶ್ರೀನಿವಾಸ ಡಾಕ್ಟ್ರು ಚೆನ್ನಾಗಿ ಮಾಡಿದ್ರು.
1962ರಲ್ಲಿ ಶುರುವಾದ ಈ ಆಸ್ಪತ್ರೆಯಲ್ಲಿ ಸದ್ಯ 250 ಡಾಕ್ಟರ್ಸ್, 170 ನರ್ಸ್ಗಳು ಕಾರ್ಯನಿರ್ವಹಿಸುತ್ತಿದ್ದಾರೆ. 175 ಎಕರೆಯಲ್ಲಿ ಸ್ಥಾಪನೆಯಾದ ಈ ಆಸ್ಪತ್ರೆ ಪ್ರತಿದಿನ 3000ಕ್ಕೂ ಹೆಚ್ಚು ರೋಗಿಗಳಿಗೆ ಚಿಕಿತ್ಸೆ ನೀಡುತ್ತಿದೆ. 177 ಬೆಡ್ಗಳನ್ನು ಹೊಂದಿದ್ದು ಪ್ರತಿ ತಿಂಗಳಿಗೆ 900ರಿಂದ 1000 ಹೆರಿಗೆಗಳು ಹಾಗೂ 300ರಿಂದ 400ವರೆಗೆ ಮೈನರ್ ಆಪರೇಷನ್ಗಳನ್ನು ಮಾಡಲಾಗುತ್ತೆ. ಇಲ್ಲಿನ ಆಸ್ಪತ್ರೆಯ ವೈಶಿಷ್ಟ್ಯತೆಯನ್ನ ಕಂಡು ರಾಯಚೂರು, ಯಾದಗಿರಿ, ದಾವಣಗೆರೆ, ಚಿತ್ರದುರ್ಗ ಸೇರಿದಂತೆ ಹಲವು ಜಿಲ್ಲೆಗಳಿಂದ ಜನರು ಈ ಆಸ್ಪತ್ರೆಗೆ ಬರ್ತಾರೆ.
ಅದೇನೇ ಆಗ್ಲಿ, ಬದುಕಿನ ಮೇಲೆ ಆಸೆಯನ್ನೇ ಕೈಬಿಟ್ಟಿದ್ದ ಮಹಿಳೆಯ ಬಾಳಲ್ಲಿ ಹೊಸ ಭರವಸೆ ತುಂಬಿದ ವಿಮ್ಸ್ ಆಸ್ಪತ್ರೆಯ ತಂಡಕ್ಕೆ ಇಡೀ ಕರ್ನಾಟಕವೇ ಸಲಾಂ ಮಾಡ್ತಾ ಇದೆ. ಇನ್ನು ಇಂತಹ ನೂರಾರು ರೋಗಿಗಳ ಬಾಳಿಗೆ ಹೊಸ ಚೈತನ್ಯ ನೀಡಲಿ ಅನ್ನೋದು ನಮ್ಮ ಬಿಪಿ ನ್ಯೂಸ್ನ ಆಶಯ ಕೂಡ ಹೌದು. Bureau report, BP news.